ಎಲ್ಲರಿಗೆ ನಮಸ್ಕಾರ. ಕಷ್ಟ ಆದರೆ ಪರವಾಗಿಲ್ಲ, ಇಷ್ಟಪಟ್ಟು ಕೆಲಸ ಮಾಡ್ಬೇಕಂತಾರಲ್ಲ, ಇಷ್ಟಪಟ್ಟೆ ಕೆಲಸ ಮಾಡಬೇಕು. ನಿಮ್ಗೆ ಬರೋದಿಲ್ಲ ಕೆಲಸ, ನನಗೆ ಬರೋದಿಲ್ಲ, ನಾನು ಏನು ಮಾಡಬೇಕು, ನನಗೆ ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋ ಚಿಂತೆ ಯಾವಾಗಲೂ ಮಾಡಬಾರ್ದು. ನಾನು ನನಗೆ ಎಷ್ಟು ಮಟ್ಟಿಗೆ ಬರುತ್ತೋ ಅದನ್ನು, ನಾನು ಎಷ್ಟು ಮಟ್ಟಿಗೆ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ನನಗೆ ಬಂದಿದ್ದನ್ನು ಇನ್ನು ತಿಳ್ಕೊಬೇಕೆಷ್ಟು. ಪ್ರತಿದಿನ ನೀವು ಪಾಠ ಹೆಂಗೆ ಓದುತ್ತೀರ ಹಂಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಯಾವ ಕೆಲಸ ಬರೋದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಕೆಲಸ ಬಂದೇ ಬರುತ್ತೆ. ಬರೋದಿಲ್ಲ ನನಗೆ ಅನ್ನೋ ಫೀಲಿಂಗು ನಿಮ್ಮ ಹತ್ರ ಇರಲೇಬಾರ್ದು. ಯಾವುದು ಕೆಲಸ ಆದರೂ ಕೂಡ ತುಂಬ ಇಷ್ಟಪಟ್ಟು ಮಾಡಿ, ಅದನ್ನು ಪ್ರೀತಿಲಿಂದ ಮಾಡಿ, ಆಟೋಮೆಟಿಕ್ ನಿಮ್ಮದು ಆ ಕೆಲಸ ನಿಮ್ಗೆ ಬಂದೇ ಬರುತ್ತೆ. ಯಾರೂ ನಮ್ಗೆ ಸಪೋರ್ಟ್ ಮಾಡಲ್ಲ, ನಮ್ಗೆ ನಾವೇ ಸಪೋರ್ಟ್ ಮಾಡ್ಕೋಬೇಕು. ಯಾರು ಸಪೋರ್ಟ್ ಮಾಡಿದ್ರೆ ಎಷ್ಟೊತ್ತು ಮಾಡ್ತಾರೆ, ಅವ್ರು ಅವ್ರು ಹೇಳೋದಲ್ಲಿಗೆ ಹೇಳ್ತಾರೆ. ಬಟ್ ನಮ್ಗೆ ನಾವು ಧೈರ್ಯ ಕೊಟ್ಕೊಂಡು ನಮ್ಮದನ್ನ ಕೆಲಸ ನಮ್ದು ಏನಾದ್ರು ನಾವು ಮಾಡಿಕೊಂಡು ನಮ್ಮ ವಿದ್ಯೆ ನಾವು ಕಲ್ತ್ಕೊಂಡು ಎಲ್ಲನೂ ಒಂದು ಮುಂದೆ ಒಂದು ಎಲ್ಲರ್ಕಿಂತ ಒಂದು ಮುಂದೆ ಹೆಜ್ಜೆ ಇರ್ಬೇಕನ್ನೋದು ಆಲೋಚನೆ ಮಾಡಬೇಕು. ಈ ಕೆಲಸ ಆಗೋಣ what next, next ಏನು ಮಾಡ್ಬೇಕು ನಾನು ಅನ್ನೋ ಥಿಂಕ್ ಕಂಪಲ್ಸರಿ ಪ್ರತಿಯೊಬ್ಬರು ಮಾಡಿದ್ರೆ ನಮ್ಮ ಫೀಲ್ಡಲ್ಲಿ ನಮ್ಗೆ ಸಕ್ಸಸ್ ಆಗೋಕ್ಕಾಗೋದು. ಸಕ್ಸಸ್ ಅಂದರೆ ಸುಮ್ಮನೆ ಬರಲ್ಲ. ಏನು ಬರಲಾರ್ದ ಫೀಲ್ಡ್ನಾಗ ಬಂದು ಕೂಡ ಸಕ್ಸಸ್ ಆಗಿದ್ದವ್ರು ತುಂಬ ಜನ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ.